ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಮೊಬೈಲ್ ಬಳಕೆಯ ಲಾಭ ಮತ್ತು ಹಾನಿ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಪೀಠಿಕೆಯಿಂದ ಶುರು ಮಾಡ್ತೀನಿ. ಮೊಬೈಲ್ ಬಳಕೆ ಮಕ್ಕಳನ್ನು ಸುತ್ತಮುತ್ತಲಿನ ಪರಿಸರದಿಂದ ದೂರವಿರಿಸಿದೆ. ಮೊಬೈಲ್ ಬಳಕೆಯು ಒಂದು ಕಡೆ ಲಾಭ ಉಂಟು ಮಾಡುತ್ತದೆ, ಇನ್ನೊಂದು ಕಡೆ ಹಾನಿಯನ್ನು ಉಂಟು ಮಾಡುತ್ತದೆ. ಮೊಬೈಲ್ ಫೋನ್ನಿಂದ ಕೋವಿಡ್ ಹತ್ತೊಂಬತ್ತನಲ್ಲಿ ಕೋವಿಡ್ ಹತ್ತೊಂಬತ್ತು ನಲ್ಲಿ ತುಂಬ ಉಪಯೋಗವಾಗಿದೆ. ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ಗಳಿಗೆ, ಕೆಲಸಕ್ಕೆ ಹೋಗುವವರಿಗೆ ವರ್ಕ್ ಫ್ರಮ್ ಹೋಮ್ ಮಾಡಲು ಮೊಬೈಲ್ ಫೋನ್ ತುಂಬ ಉಪಯೋಗವಾಗಿತ್ತು. ವಿವರಣೆ: ಮೊಬೈಲ್ ಫೋನನ್ನು ಮಾನವನ ಮೆದುಳಿಗೆ ಹೋಲಿಸಲಾಗುತ್ತದೆ. ಮೊಬೈಲ್ ಫೋನಲ್ಲಿ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರದಂಥ ಲೆಕ್ಕಗಳನ್ನು ಮಾನವನಿಗಿಂತ ವೇಗವಾಗಿ ಮೊಬೈಲ್ ಫೋನ್ ಮಾಡುತ್ತದೆ. ಮೊಬೈಲ್ ಫೋನ್ನಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ತಿಳಿಯಬಹುದು. ಮೊಬೈಲ್ ಫೋನ್ ದೂರದ ಸಂಬಂಧಿಗಳೊಡನೆ ಮಾತನಾಡಲು ತುಂಬ ಸಹಾಯಕವಾಗಿದೆ. ಮೊಬೈಲ್ ಫೋನಲ್ಲಿ ವಾಹನದ ಮೇಲೆ ಕುಳಿತುಕೊಂಡು ಮಾತನಾಡುವಾಗ, ಮೊಬೈಲ್ ಫೋನಲ್ಲಿ ಏನಾದರೂ ವೀಕ್ಷಿಸುವಾಗ ಮೈಮರೆತು ಕುಳಿತಾಗ ಆಗುವ ದುಷ್ಟ ಪರಿಣಾಮ ದುಷ್ಪರಿಣಾಮವೇನೆಂದರೆ ಅಪಘಾತ. ಆದಷ್ಟು ವಾಹನದ ಮೇಲೆ ಕುಳಿತಾಗ ಮೊಬೈಲನ್ನು ಪಕ್ಕಕ್ಕೆ ಇಟ್ಟು ತಮ್ಮ ಜೀವನವನ್ನು ಉಳಿಸಿಕೊಳ್ಳಬೇಕಾದದ್ದು ಪ್ರತಿಯೊಬ್ಬ ವಾಹನ ಚಾಲಕನ ಹೊಣೆಯಾಗಿದೆ. ಮೊಬೈಲ್ ಫೋನನ್ನು ನಾವು ಎಷ್ಟೇ ಎಷ್ಟು ಉಪಯೋಗ ಮಾಡು ಮಾಡುತ್ತೇವೋ. ಆದರೆ ಮೊಬೈಲ್ ಫೋನ್ ಯಾರು ಕಂಡುಹಿಡಿದರು ಎಂದು ಭಾರತದಲ್ಲಿ ತೊಂಬತ್ತು ಪರ್ಸೆಂಟ್ ಅಂದರೆ ತೊಂಬತ್ತು ಪರ್ಸೆಂಟ್ ಜನರಿಗೆ ಗೊತ್ತಿಲ್ಲ. ಫೋನ್ ಕಂಡುಹಿಡಿದವರು ಮಾರ್ಟಿನ್ ಕೂಪರ್ ಎಂಬ ಅಮೇರಿಕನ ಇಂಜಿನಿಯರ್ ಮೊಬೈಲ್ ಫೋನನ್ನು ಕಂಡುಹಿಡಿದವರು ಕಂಡುಹಿಡಿದವರು ಅಂತ ಹೇಳ್ತಾ ಕೊನೆಯದಾಗಿ ಉಪಸಂಹಾರ. ಮೊಬೈಲ್ ಫೋನ್ ಕೋವಿಡ್ನಲ್ಲಿ ಮಕ್ಕಳಿಗೆ ಎಷ್ಟು ಉಪಯೋಗವಾಗಿತ್ತೋ ಅಷ್ಟೇ ಈಗ ಮೊಬೈಲ್ ಫೋನ್ ಮಕ್ಕಳ ಮೇಲೆ ದುಷ್ಪರಿಣಾಮವನ್ನು ಬೀರಿದೆ. ಮಕ್ಕಳ ಮೊಬೈಲ್ ಫೋನ್ನಲ್ಲಿ ಗೇಮ್ ಆಡಿ ಅದರ ಮೇಲೆ ಅವಲಂಬಿತವಾಗಿದ್ದಾರೆ. ಮಕ್ಕಳಿಗೆ ಮೊಬೈಲ್ ಒಂದಿದ್ದರೆ ಹೊರಗಿನ ಪ್ರಪಂಚವೇ ಬೇಡವಾಗಿ ಬಿಟ್ಟಿದೆ. ಅಜ್ಜಿ ಹತ್ತಿರ ಕತೆ ಕೇಳುವುದು ಮಕ್ಕಳಿಗೆ ಬೇಸರವಾಗಿದೆ. ಮೊಬೈಲ್ ಫೋನ್ ಮಕ್ಕಳ ಮೇಲೆ ಅಷ್ಟೇ ಅಲ್ಲ, ದೊಡ್ಡವರ ಮೇಲೆ ಕೂಡ ಪರಿಣಾಮ ಬೀರಿದೆ. ದೊಡ್ಡವರು ಅಂದರೆ ಕುಟುಂಬದ ಜೊತೆ ಸಮಯ ಕಳೆಯುವುದೇ ಕಡಿಮೆಯಾಗಿದೆ ಹೋಗಿದೆ. ಆದಷ್ಟು ಮೊಬೈಲ್ ಫೋನಿಂದ ದೂರವಿರಿ. ಚಿಕ್ಕ ಮಕ್ಕಳಿಗೆ ಮೊಬೈಲ್ ಫೋನ್ ಕಣ್ಣು ಕೊಡುವುದನ್ನು ನಿಲ್ಲಿಸಿ ಅಂತ ಹೇಳ್ತಾ ಮೊಬೈಲ್ ಫೋನ್ನ ಬಳಕೆ ಹಾಗೂ ಹಾನಿನ ಇಲ್ಲಿವರೆಗೂ ಈ ವಿಡಿಯೋದಲ್ಲಿ ನೋಡಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊನೆಯದಾಗಿ ಧನ್ಯವಾದಗಳು. Thank you.